ಏನ್ರ ಎಷ್ಟು ಕೊಟ್ರಿ?
ಹಾಂ, ತಗೊಂಡು. ಒಂದು.
1 ಲಕ್ಷ. ವರಿಗಳ?
ಹಾಂ, ಓರಿಗಳು.
ಅಲ್ಲೋ ಕಡೆಯಲ್ಲೋ.
ಕಡಿಯಲ್ಲ. ಓ ಸ್ವಾಮಿ, ಕೊಟ್ಟಿರೋದು ಈಗ ಅವ್ನು 2,000 ಕಮ್ಮಿ ಕೊಟ್ಟಿದ್ದೀನಿ. ಈಗ 2,000 ಕಮ್ಮಿ ಕೊಟ್ಟಿದ್ದೀನಿ. ದುಡ್ಡು ಎತ್ತಿಲ್ಲ ಇರ್ತವೆ, ಎತ್ತಿಲ್ಲ ಇರ್ತವೆ. ಗಾಡಿ ಅಲ್ಲ ಅಣ್ಣ.
ಏಸು ಒಂದು 25,000.
ಅಣ್ಣ ಏನು ಹೇಳಿದ್ರ ಹಸಿಗೆ ವ್ಯಾಪಾರ? ಹಾಂ, ತಗೊಂಡ್ರಾ?
ತಗೊಂಡು
ಎಷ್ಟು ಕೊಟ್ರಿ?
50,000.
50,000. ಕರ್ರಿ ಎಂಥದ್ದು?
ಹೆಣ್ಗರ.
ಹೆಣ್ಗರ 50,000 ಕೊಟ್ರಾ?
ಹ್ಞೂ.
ಯಾವೂರು ನಿಮ್ಮದು?
ಕಿರ್ತಳ್ಳಿ.
ಹಿಡ್ದಾಳೆ.
ಕಿತ್ತಳ್ಳಿ. ಅಣ್ಣ ಏನು ಹೇಳಿದ್ರ ವ್ಯಾಪಾರ? 1,10,000ನಾ? ಅಲ್ಲೋ ನಾಲ್ಕಲ್ಲಾಗೈತೆ.
ನಾಲ್ಕು ನಾಲ್ಕಲ್ಲ.
ಯಾವೂರು?
ಎಟ್ಟೆ ಹತ್ರ ಗುಡ್ಡೆ ಹೇಳಿ.
ಗುಡ್ಡೇಹಳ್ಳಿ.
ಹೋದೇನ್ರಿ? ಹಂಗ್ ಮಾಡ್ಲೇನು ಅಲ್ಲ, ಯಾವ್ದಾರ ಹಾಕಿರೋದೆ. ಹಾಂ ಸರಿ.
ಕೇಳ್ತಾ ಇದ್ದೀರಾ?
1.5 ಲಕ್ಷಕ್ಕೆ.
ಒಂದೂವರೆ ಕೇಳಿದ್ರ? ಅವರೇ ಎಷ್ಟು ಹೇಳ್ಯವ್ರೆ?
ಎರಡು.
ಎರಡು ಹೇಳ್ತಾವ್ರ? ಹಾಂ ಹಾಂ. ನಿಮ್ದಾವರು?
ಉಡಗೆರೆ.
ಹಾಂ ಹಾಂ ಹಾಂ.
ಉಡಗೆರೆ.
ಆಯ್ತು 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 ಆಯ್ತು.
ಎಲ್ಲ ಹೋಯ್ನ ಕೊಟ್ಟು.
ಅಣ್ಣ ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಇಲ್ಲ ಫೋನ್ ಮಾಡ್ತೀನಿ. ವ್ಯಾಪಾರ ನಮ್ಮವಲ್ಲ ಅಣ್ಣ, ಅವೆಲ್ಲ ಹೋಗ್ಯಾವ.
ನಿಮ್ಮವಲ್ವಾ?
ಅಣ್ಣ ಏನು ಹೇಳಿದ್ರ? ಹಾಂ,
ಒಂದು ಹೊತ್ತು ಹೇಳ್ತೇವೆ ಅವನು.
ಒಂದು ಹತ್ತ ಹೋರಿಗಳ
ಓರಿ ಎರಡಲ್ಲ.
ಎರಡಲ್ಲ ಆಯ್ತಾ? ಯಾವೂರು?
ಎಲ್ಕೆರೆ.
ಎಲ್ಲತ್ಕೆರೆ.
ಹಾಂ
ಹಾಂ ಹಾಂ, ಆರಾಮ ಮಾಡವೆ.
ಹಾಂ, ಮಾಡಿದ.
ಅವಕ್ಕೇನು ಹೇಳಿದ್ರ?
75 ಹೇಳಿದ್ವಿ.
75,000 ಹೋರಿಗಳು.
ಹೋರಿಗಳು.
ಇವು ಯಾವೂರವು?
ಎಲ್ಕೆರೆ.
ಎಲ್ಲತ್ಕೆರೆ. ನಿಮ್ಮ ಹೆಸರು?
ಶೇಖರಣ್ಣ ಅಂತ.
ಶೇಖರಣ್ಣ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ.
ಯಾವ್ಯಾವ ಸಂತೆ ಮಾಡ್ತೀರಾ?
ಹೊಸದುರ್ಗ, ಬೆಟ್ಟ,
ಹೊಸದುರ್ಗ, ಹಾಂ, ಎರಡೇ.
ಚಿತ್ರದುರ್ಗ.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ? 46,000 ಹೋರಿನಾ? ಒಂಟಿ ತಗೊಂಬಂದಿದ್ರ? ಯಾವೂರು?
ಮಾರಿ ಕಡಿಮೆ, ಮಾರಿ ಕಡಿಮೆ.
ಹಾಂ, ಮಾರಿ ಕಣಿವೆ. ಹಾಂ ಹಾಂ. ನಿಮ್ಮ ಹೆಸರು?
ಹೇಳ್ಬೋದಲ್ಲಪ್ಪ.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
50.
50,000 ಹೋರಿನಾ?
ಹಾಂ, ವರಿ.
ಅಲ್ಲೋ ನಾಲ್ಕಲ್ಲಿ.
ನಾಲ್ಕಲ್ಲು.
ಯಾವೂರು?
ಕಳ್ಸದ್ರಳ್ಳಿ.
ಕಲ್ಲುಸಾದ್ರಳ್ಳಿ. ನಿಮ್ಮ ಹೆಸರು?
ದಿನೇಶ್.
ದಿನೇಶ್. ಯಾವ ಸಂತೆ ಮಾಡ್ತೀರಾ?
ನಾವೆಲ್ಲ ಸಂತೆ ನೋಡ್ರಿ.
ಎಲ್ಲ ಸಂತೆಗೆ ಹೋಗ್ತೀರಾ?
ಹೊಸದುರ್ಗ, ಸ್ವಾಮಿ ಬೆಟ್ಟ.
ಹಾಂ ಹಾಂ.
ಯಾಕೆ ಕುಮಾರಣ್ಣ ಹಸು ತಗೊಂಬಂದಿದ್ವಿ. ಓರಿ ಕಣಕ್ ಬಂದ ಒಂದ್ ಜೊತೆ ಉಳುಮೆ ಮಾಡೋಣಂತೆ.
ಏನು ಹೇಳಿದ್ರ?
65 ಹೇಳಿನಿ.
65 ಹೋರಿಗಳ 65,000. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ ಇಲ್ಲ,
ಯಾವೂರು?
ಒಂದು ಕೆಲಸದಲ್ಲಿ.
ಕಲ್ಸಾದ್ರಳ್ಳಿ. ನಿಮ್ಮ ಹೆಸರು?
ನನ್ನ ಹೆಸರು ಮನು.
ಮನು. ಯಾವ ಸಂತೆ ಮಾಡ್ತೀರಾ?
ಹೊಸದುರ್ಗ, ಸ್ವಾಮಿ ಬೆಟ್ಟ, ಅರಸೀಕೆರೆ.
ಹಾಂ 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 ಹಾಂ. ಅರಸೀಕೆರೆನಾ?
ನಾನು ಅಳಬಾಯಿ ನೋಡಿ ಬಿಡಿ.
ಅರಸೀಕೆರೆ ಸಂತೆ ಆಗುತ್ತಾ?
ಹ್ಞೂ, ಅರ್ಸಿಕೆರೆ
ಯಾವತ್ತು?
ಗುರುವಾರ.
ಬುಧವಾರ.
ಬುಧವಾರ. ದನಗಳು ಬರ್ತಾವ?
ಹಾಂ, ಬರ್ತವೆ.
ಎಲ್ಲಿ?
ಅರಸೀಕೆರೆ.
ಬಸ್ ಸ್ಟ್ಯಾಂಡಲ್ಲ?
ಅಲ್ಲ, ಹಾಸನ ರೋಡು.
ಹಾಸನ್ ರೋಡು. ಅಣ್ಣ ಏನು ಹೇಳಿದ್ರ?
1.22.
1.20. ಹೋರಿಗಳ?
ಹಾಂ,
ಅಲ್ಲೋ
ಅಲ್ಲಿಟ್ಟಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಮುಕ್ಕಾಂಬುದಿ.
ಹಾಂ, ಮುಕ್ಕಾಂಬುದಿ.
ಮುಕ್ಕಾಂಬುದಿ.
ನಿಮ್ಮ ಹೆಸರು?
ಹಸೇನ್.
ಹಸೀನ್. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹಾಂ,
ಯಾವ್ಯಾವ ಸಂತೆ ಮಾಡ್ತೀರಾ?
ಇದೆ ಒಂದೇ.
ದೊಂದೆ. ಹಾಂ ಹಾಂ. ವ್ಯಾಪಾರನ ಸಾಕಿರೋದು?
ಹಾಂ,
ವ್ಯಾಪಾರನ ಸಾಕಿರೋದು?
ಸಾಕಿರೋದು ಮತ್ತೆ ಮನೆ.
ಸಾಕಿರೋವು. ಹಾಂ ಹಾಂ.
ಪಾಪ ಬಂದಾರ ಮನೆಗೆ ಯಾರ? ನಿಂತ್ಕೊ, ಫೋಟೋ ತೆಗಿತೀರಲ್ಲ, ಒಂದ್ ನಿಮಿಷ ನಿಂತ್ಕೊಳ್ಳಲ್ಲ.
ಅಣ್ಣ ಏನು ಹೇಳಿದ್ರ?
1.10.
1.10 ಓರುಗಳ?
ಹಾಂ, ವರೆಗೂ.
ಅಲ್ಲೋ ಕಡೆಯಲ್ಲಿ ಯಾವೂರು?
ಕಡೆಯಲ್ಲ. ಚಿನ್ಕಟ್ಟೆ.
ಸಿನಿಕಟ್ಟೆ. ಆರಂಭ ಮಾಡವೆ.
ಹಾಂ.
ನಿಮ್ಮ ಹೆಸರು?
Varadaraj. Varadaraj.
Varadaraj. Phone number ಹೇಳಿ.
83 1010 34 09.
ಹಾಂ ಹಾಂ ಹಾಂ. ಯಜಮಾನ್ರ ಹಸಿಗೆ ಏನು ಹೇಳಿದ್ರ?
ಹಾಂ, ಹಸಿಗೆ 50 ಹೇಳಿದ್ವಿ.
ಹಸಿಗೆ 50,000ನಾ?
ಹಾಂ, ಕರವಾಸ.
ಕರ ಹಸ ಸೇರಿ.
ಹಾಂ, ಕಡಿಯಲ್ಲೋ.
ಅಲ್ಲೋ ಕಡೆಯಲ್ಲೋ ಎಷ್ಟನೇ ಸೋಲು?
ಹಾಂ,
ಎಷ್ಟನೇ ಸೋಲು? ಮೂರನೇದಾ?
ಮೂರು.
ಯಾವೂರು?
ಜೋಗಮ್ಮನಹಳ್ಳಿ.
ಹಾಂ, ಜೋಗಮ್ಮನಹಳ್ಳಿ.
ಜೋಗಮ್ಮನಹಳ್ಳಿ.
ಮಾಡಿ.
ಅಣ್ಣ ಏನು ಹೇಳಿದ್ರ ವ್ಯಾಪಾರ? ವ್ಯಾಪಾರ ಏನು ಹೇಳಿದ್ರ?
65.
65,000ನ? ಊರುಗಳ?
ಹ್ಞೂ, ವರಿಗಳು.
ಎಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವೂರು?
ಬೊಮ್ಮನಹಳ್ಳಿ.
ಯಾವುದು?
ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ.
ಹ್ಞೂ, ನನ್ನ ಹೆಸರು ಕುಮಾರಪ್ಪ ಅಂತ.
ನಿಮ್ಮ ಹೆಸರು? ಕುಮಾರಸ್ವಾಮಿ. ಹಾಂ ಹಾಂ.
ಹ್ಞೂ,
ಸಾಕಿರವ ವ್ಯಾಪಾರನ?
ಸಾಕಿರವು.
ಸಾಕಿರವ. ಹಾಂ ಹಾಂ. ಇವು ಯಾರವು ಅಣ್ಣ? ನಿಮ್ಮವ? ನಿಮ್ಮವ? ಏನು ಹೇಳ್ತಿದ್ರ?
1.25.
1.25. ಅಲ್ಲೋ
ಆರಲ್ಲ.
ಆರಲ್ಲ ಐತೆ. ಯಾವೂರು?
ಬಾಲೆನಹಳ್ಳಿ.
ಬಾಲೇನಹಳ್ಳಿ. ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜು. ವಾರ ವಾರ ಸಂತೆಗೆ ಬರ್ತಾಯಿರ್ತಾರ?
ಹ್ಞೂ, ಬರ್ತಾ ಇದ್ವಿ.
ಯಾವ್ಯಾವ ಸಂತೆ ಮಾಡ್ತಾರ?
ಹೊಸದುರ್ಗ ಬೆಟ್ಟ ಎರಡು.
ಹಾಂ, ಫೋನ್ ನಂಬರ್ ಹೇಳಿ.
8105 35 1625.
ಹಾಂ ಹಾಂ.
ಹೋಗಿ ಅವನ್ ಜೊತೆ ಮಾಡ್ಕೊಂಬರ್ರಿ ಬೆಳವು.
ನಿಮ್ಮವ ಏನು ಹೇಳಿದ್ರ? 90,000, 80,000.
80.
ವರುಗಳ ಅಲ್ಲೋ?
ಹಾ, ವೈರ್ಗಳು ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ. ಯಾವೂರು?
ಕಪ್ಗೇರೆ.
ಹಾಂ, ತಪ್ಕೆರೆ.
ಕಪ್ಗೇರೆ. ಕಪ್ಗೇರೆ.
ಹಾಂ ಹಾಂ, ನಿಮ್ಮ ಹೆಸರು?
ಅಜಯ್ ಅಂತ.
ಜಯಂತ್. ಇವು ನಿಮ್ಮವ?
ಮಾಲ್ಸ್.
ನಿಮ್ಮವಲ್ಲವ?
ಆ ಮೆಸ್ಟ್ರೋ ಅವರು ಲಚ್ಚರ ಲಚ್ಚರ ಗಾಡಿ ತಕ್ಕೋತಾರ ನೋಡವ್ರು.
ಹ್ಞೂ ಹ್ಞೂ.
ಆ ಬಿಳೋರು ತಕ್ಕೋರಿ. ರೇಟ್ ಅಂತ ಹೇಳ್ರಪ್ಪ.
1.30.
ಮುಂದೆ ಮುಂದೆ ಹೋಗ್ಬೇಕು, ಬರೀ ಮುಂದೆ ಹಿಡಿದ್ರೆ.
ಅಣ್ಣ ಏನು ಹೇಳಿದ್ರ?
1.5 ಹೇಳ್ತೀವಿ.
1.5 ಲಕ್ಷನಾ? ಅಲ್ಲೋ?
ಅಲ್ಲ, ಆರಲ್ಲ.
ಆರಲ್ಲ ಐತೆ. ಯಾವೂರು? ಬಾಗೂರು. ಆರಾಮ ಮಾಡವ? ನಿಮ್ಮ ಹೆಸರು?
ದೇವರಾಜನ್.
ದೇವರಾಜು. ವಾರ ವಾರ ಸಂತೆಗೆ ಬರ್ತಾ ಇರ್ತಾರ?
ಹಾಂ.
ಹಾಂ, ಆರಾಮ ಮಾಡವಲ್ವಾ?
ಹ್ಞೂ, ಮಾಡಿದ.
ಹ್ಞೂ. ಸಾಕಿರೋದು ವ್ಯಾಪಾರನ?
ಸಾಕಿರವು.
ಸಾಕಿರವು, ಮನೇಲಿ ಸಾಕಿರವು. ಇವು ನಿಮ್ಮವ?
ಹ್ಞೂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವು 1.40 ಹೇಳ್ತಾರೆ.
1.40. ಅಲ್ಲೋ? ಅಲ್ಲಲ್ಲೋ ಕೂಟಿದವ?
ಕೂಡಿದ.
ನೋಡಿ, ಅಲ್ಲಿ ಕೂಡಿದವತ್ತೆ 1.40 ಹೇಳ್ತಾವ್ರೆ.
ನಿನ್ನ ಹಿಡಿದ್ರೆ ಸಾಕ, ನಮ್ಮನ್ನೇನು ಹಿಡಿಯೋದು ಬೇಡ.
ನಿಂತ್ಕೊಳ್ಳಲ್ಲ.
ಮೂರ್ ಲಕ್ಷ ಹೇಳ್ರಿ, ವ್ಯಾಪಾರ ಹೇಳ್ರಿ.
ಅಣ್ಣ ಅಣ್ಣ ಕೋಣ ಕೂಡ ಇವು? ಕೋಣ ಕೋಣ ಏನು ಹೇಳಿದ್ರ?
ಹೌದು ಸ್ವಾಮಿ, ಕೊಡವು. ಹಾಂ, ಕೋಣ. 35 ಹೇಳ್ತಿದ್ವಿ.
2ರಿಂದ 35 ಸಾವಿರ.
2ರಿಂದ 35.
ಎಷ್ಟು ಒಂದು 3 ತಿಂಗಳದ 2 ತಿಂಗಳು?
ಹತ್ರೊಳಗೆ ಐತನ ಅಣ್ಣ?
ಹಾಂ, 6 ತಿಂಗಳ ಒಲೆ.
ಅಲ್ಲ, 6 ತಿಂಗಳವು.
6 ತಿಂಗಳು.
ಯಾವೂರು?
ರಾಮಜ್ನಹಳ್ಳಿ.
ರಾಮಜ್ಜನಹಳ್ಳಿ.
ಹೌದು.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹತ್ರೊಳಗೆ
ಲಾಸ್ಟ್ ಒಂದು 25 ಬಂದ್ರೆ ಕೊಡ್ತೀವಿ.
25 ಬಂದು ಬಿಡ್ತೀರಾ?
ಹೌದು.
ಹಾಂ ಹಾಂ. ನಿಮ್ಮ ಹೆಸರು?
ಸದ್ಯಕ್ಕೆ ಹತ್ರೊಳಗೆ ಬಂದ್ರೆ ಬಿಡ್ತಾರೆ.
ತಿಪ್ಪೇಸ್ವಾಮಿ ಅಂತ.
ತಿಪ್ಪೇಸ್ವಾಮಿ.
ಹೌದು.
ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
7022070655.
ಹಾ ಸರಿ ಆಯ್ತು. ನೋಡ್ರಿ, ಕ್ವಾಣ ಸುಳಿಪಳಿ ಇದು. ಹಿಂದ್ಗಡೆ ಬಾಲ್ದಡೆ ಇರ್ತಾವ ನೋಡ್ರಿ, ಎತ್ ನೋಡ್ರಿ.
ಏ ಕಾಲ್ ದೊಡ್ಡ ಐತೆ. ಇವನ್ ಲೈವ್ ಕೊಡ್ತಾನೆ ಈಗ.
ಇಡೇ ಒಂದ್ನ. ಏಯ್ ಕ್ಲೀನಸ್ ಮೇಲ್ ಕೊಡ್ರಪ್ಪ.
Karunada creation. ಅಣ್ಣ ಏನು ಹೇಳಿದ್ರ ಅವಕ್ಕೆ?
1.30.
1.30. ಹಾಂ, 1.30. ಅಲ್ಲೋ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಿ ಮಾಡಿಲ್ಲ.
ಯಾವೂರು?
ಕಪ್ಗೇರಿ.
ಕಬ್ಬಿಗೆರೆ. ಆರಾಮ ಮಾಡವ?
ಹಾ ಮಾಡಿದೆ.
ನಿಮ್ಮ ಹೆಸರು?
ಅಜಯ್ ಅಂತ.
ಯಾವೂರು?
ಕಪ್ಗೇರಿ.
ಹ್ಞೂ.
ಏ ಲೈವ್ ಕೊಡ್ತೀನಿ ಬಾ ನಿನ್ನ ಬಂದ.
ಫೋನ್ ನಂಬರ್ ಹೇಳಿ.
7026687697.
ನಿಮ್ಮವರಣ್ಣ ಅಲ್ವಾ? ನಿಮ್ಮವ? ಅಣ್ಣ ಯಾರಣ್ಣ ಇವು? ಏನು ಹೇಳಿದ್ರ?
ಏ ಅವ್ರವ್ರು
1.20 ಅಪ್ಪಾಜಿ.
1.20.
1.20.
1.20. ಅಲ್ಲೋ ಅಲ್ಲ ಅಲ್ಲೋ
1.20. ಹಾ, ಅಲ್ಲಿ ಕಡಿಯಲ್ಲ, ಎರಡು ಕಡಿಯಲ್ಲ.
ಕಡೆಯಲ್ಲಾಗತ್ತೆ. 1.20 ಹೇಳ್ತಾ ಇದ್ದೀರ. ಯಾವೂರು?
ಇಲ್ಲ, ಕೊಡಿಹಳ್ಳಿ, ಬಾಗ್ರ ಕೊಡಿಹಳ್ಳಿ.
ಕೋಡಿಹಳ್ಳಿ.
ಹಾ
ಆರಾಮ ಮಾಡವ?
ಹಾ, ಆರಾಮ್ ಮಾಡವು.
ಮಾಡಿದಾವೆ.
ಸಾಕಿರೋದು ವ್ಯಾಪಾರನ?
ಹಾ, ಸಾಕಿದ್ದು ಮನೆವೇ.
ಸಾಕಿರೋದು ವ್ಯಾಪಾರನ? ಸಾಕಿರವು. ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದರಾಜು.
ಗೋವಿಂದರಾಜು.
ಹೌದು.
ಇವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವು 1.10.
1.10. ಅಲ್ಲೋ ಅಲ್ಲ ಅಲ್ಲೋ ಆರಲ್ಲಾಗತ್ತೆ.
ಐ.